Yes, good morning friends. ಈ ದಿವಸದ ನನ್ನ I D number ಆರುನೂರ ಹನ್ನೊಂದರಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಮುತ್ತೋಡಿ ಮುತ್ತೋಡಿ ಟೈಗರ್ ರಿಸರ್ವ್ ಅಂತ ನೀವೆಲ್ಲ ಕೇಳಿರ್ತೀರಿ. ಸೊ ಈ ಜಾಗದ ಹತ್ತಿರದಲ್ಲಿ ಸ ಒಂದು ಅಂದಾಜಿನ ಐದು ಕಿಲೋಮೀಟ್ರ್ ಆಸ್ಪಾಸ್ನಲ್ಲಿ ಇದೊಂದು ಪ್ರಾಪರ್ಟಿ ಸೇಲಿಗೆ ಬಂದಿದೆ. ಅದರ ಬಗ್ಗೆ ವಿವರ ಕೊಡಲಿಕ್ಕೆ ಅಂತ ಬಂದಿದ್ದೀನಿ. ಒಂದು ಮೂವತ್ತೆಂಟು ಕಿಲೋಮೀಟ್ರ್ ಚಿಕ್ಕಮಗಳೂರು ಸಿಟಿಗೆ ಆದರೆ ಮಲ್ಲಂದೂರು ಇಪ್ಪತ್ತು ಕಿಲೋಮೀಟ್ರ್, ಹಾಗೆಯೇ sanameshwarapete ಗೆ ಮೂವತ್ತೇಳು ಕಿಲೋಮೀಟ್ರ್. ನಾನು ಪ್ರಾರಂಭದಲ್ಲೇ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಫೋನ್ ಮಾಡಿದಾಗ ಯಾವ ಊರಿಗೆ ಹತ್ತಿರದಲ್ಲಿ ಅಂತ ಕೇಳ್ತೀವಿ ಕೆಲವು ಸಲ ಊರಿನ ಹೆಸರು ಗೊತ್ತಿಲ್ಲದಾಗ. ಸೊ ಹಾಗಾಗಿ ಇದನ್ನು ಮುಂಚಿತವಾಗಿ ಹೇಳಿದೆ. ಹಾಗೆಯೇ ನಾನು ಈ ನನ್ನ ಸ್ಕ್ರೀನ್ನಲ್ಲಿ ಕೆಳಗಡೆ ಕೆಲವೊಂದಷ್ಟು ವಿಷಯಗಳನ್ನು ಬರೆದಿದ್ದೀನಿ, ದಯವಿಟ್ಟು ಅದನ್ನು ಸಂಪೂರ್ಣವಾಗಿ ಓದಿ, ಹಾಗೆಯೇ ವಿಡಿಯೋವನ್ನು ಸಂಪೂರ್ಣವಾಗಿ ಕೊನೆಯವರೆಗೂ ನೋಡಿ. ನಿಮ್ಮೆಲ್ಲ ಗೊಂದಲಗಳಿಗೆ ಅದರಲ್ಲಿ ಉತ್ತರ ಇದೆ. ಇನ್ನು ಈ ಜಮೀನಿನ ವಿಷಯಕ್ಕೆ ಬರೋದಾದರೆ ಇದೊಂದು ಐದು ಎಕರೆ ಏಳು ಗುಂಟೆಯ ರೆಕಾರ್ಡ್ ಇರುವಂತಹ ಜಾಗ. ಸೊ ಕಂಪ್ಲೀಟು ಬೌಂಡ್ರಿಗೆ ಫೆನ್ಸಿಂಗ್ ಇದೆ. ಐದೂವರೆ ಎಕರೆ, ಐದು ಎಕರೆ ಏಳು ಗುಂಟೆ ರೆಕಾರ್ಡ್ ಇದ್ದರೆ ಇನ್ನು ಐದೂವರೆ ಎಕರೆ ಅಂತ ಏನು ಹೇಳಿದೆ, ಅದಕ್ಕೆ ಟೋಟಲ್ ಆಗಿ ಫೆನ್ಸಿಂಗ್ ಇದೆ. ಎಲೆಕ್ಟ್ರಿಕ್ ಫೆನ್ಸಿಂಗ್ ಮಾಡಿದ್ದಾರೆ, I B X solar. Yes, ಅದೇ ನೀವು ಸ್ಕ್ರೀನ್ನಲ್ಲಿ ಏನು ಕಾಣ್ತಾ ಇದ್ದೀರಿ ಅದೇ ಖಾಲಿ ಜಾಗ ಹೆಚ್ಚಾಗಿದೆ. ಅಡಿಕೆ ಸಸಿಗಳನ್ನ ಕೊಟ್ಟಿದ್ದಾರೆ, ನೀವು ಮುಂದಕ್ಕೆ ನೋಡ್ತೀರಿ. ಒಂದು ಅರ್ಧ ಎಕರೆ ಅಂದರೆ ಇಪ್ಪತ್ತು ಗುಂಟೆನಲ್ಲಿ ಹಳೆಯ ಕಾಫಿ ತೋಟವೇ ಇದೆ. ಹಳೆಯ ಕಾಫಿ ತೋಟ ಫಸಲಿ ಬರ್ತಾ ಇದೆ, ಆ್ಯಾವ್ರೇಜ್ ಕಂಡೀಷನ್ನಲ್ಲಿರುವಂಥ ಗಿಡ. ಉಳಿದ ಜಾಗದಲ್ಲಿ ಹೊಸದಾಗಿ ಅಡಿಕೆ ಗಿಡಗಳನ್ನು ಕೊಟ್ಟಿದ್ದಾರೆ. ಇನ್ನು ಬೇಕಾದರೆ ಕೊಡಲಿಕ್ಕೆ ಅವಕಾಶ ಕೂಡ ಇದೆ. ನೀವು ಫೋಟೋಸ್ ನಾನು ಕೆಲವು ಅದರಲ್ಲಿ ಅಳವಡಿಸಿದ್ದೀನಿ, ಅದನ್ನು ನೋಡಬಹುದು. ಸೊ ಇನ್ನೊಂದು ವಿಚಾರ ಏನಂತಂದರೆ, ಇದು ಹತ್ತಿರದಲ್ಲಿ ಟೂರಿಸಮ್ಮು ಪ್ಲೇಸಸ್ ಅಂದರೆ ನಿಮಗೇನು hill ಸ್ಟೇಷನ್ಸು ಆ ಥರ ಎಲ್ಲ ಇರೋದ್ರಿಂದ ಇದನ್ನು ಕಮರ್ಷಿಯಲ್ ಪರ್ಪಸ್ಸಿಗೆ ಕೂಡ ಯೂಸ್ ಮಾಡ್ಬೋದು. ಸೊ ಈ ಜಾಗದ ಎಲ್ಲ ಮಾಹಿತಿಯನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕಿರ್ತೀನಿ. ತುಂಬ ಹೇಳೋದಿದೆ, ವಿಡಿಯೋ ಸಣ್ಣದಿರೋದ್ರಿಂದ ಇದನ್ನೆಲ್ಲ ಹೇಳಲಿಕ್ಕಾಗೋದಿಲ್ಲ. ಇದೊಂದು ವರ್ಷವಿಡೀ ಹರಿಯುವಂತಹ ನೀರಿನ ಒಂದು ಚಿಕ್ಕ ಸ್ಟೆಮ್ ಅಂತ ಹೇಳ್ಬೋದು. ಈ ರೀತಿ ಕೆರೆಗಳನ್ನು ಮಾಡಿದ್ದಾರೆ. ಒಂದು ದೊಡ್ಡದಾಗಿರುವಂಥ ಕೆರೆ ಇದೆ, ಇನ್ನೊಂದು ಚಿಕ್ಕ ಕೆರೆ ಇದೆ. ಸದ್ಯದ ಮಟ್ಟಿಗೆ ಇದಕ್ಕೆ ಕರೆಂಟ್ ಕನೆಕ್ಷನ್ ಇಲ್ಲ ಅಂತಂದರೆ ನಿಮಗೆ ಸದ್ಯದಲ್ಲಿ ಸೋಲಾರು ಯೂಸ್ ಮಾಡಿಕೊಂಡು ಇವಾಗ ಲೈಟು ಅಥವಾ ಬೇಲಿಗೆ ಕರೆಂಟನ್ನು ಬಳಸ್ತಾ ಇದ್ದಾರೆ. ಸೊ ಇಡೀ ಜಮೀನಿಗೆ ಸೋಲಾರ್ ಬೇಲಿ ಹಾಗೂ ಹಸಿರು ಬಣ್ಣದ ಮ್ಯಾಟ್ ಹಾಕಿದ್ದಾರೆ, ನೀವು ಪ್ರಾರಂಭದಲ್ಲಿ ನೋಡಿರ್ಬೋದು. ಅದೇ ಒಂದು ಜಮೀನಿಗೆ ಬೇಕಾಗುವಂಥದ್ದು ನೀರು ಮತ್ತು ರಸ್ತೆ ಹಾಗೂ ಕರೆಂಟು. ಇದಿಷ್ಟು ಇದು ಮೂರಿತ್ತು ಅಂತಂದರೆ ಜಮೀನನ್ನು ನಾವು ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು. ಇದಕ್ಕೆ ಕರೆಂಟು ನಾನು ಹೇಳಿದೆ. ಇನ್ನು ಫ್ಯೂಚರಲ್ಲಿ ಸದ್ಯದ ಓನರು ಅದರದ್ದು ಕರೆಂಟಿನ ಕನೆಕ್ಷನ್ ಮಾಡಿಸ್ಲಿಕ್ಕೆ ಏನು ಬೇಕೋ ಅದೆಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಟ್ಟಿದ್ದಾರೆ. ಅದನ್ನೆಲ್ಲ ನಾನು ಫೋನ್ ಮಾಡಿದಾಗ ತಿಳಿಸ್ಕೊಡ್ತೀನಿ. So C C T V ಹಾಕಿದ್ದಾರೆ, ಅದನ್ನು ನೋಡ್ಬೋದು. C C T V clippings ಅವರು ರೀಸೆಂಟಾಗಿ ತೆಗೆದಿರುವಂಥದ್ದು, ಬೆಳಗ್ಗೆ ಅಥವಾ ರಾತ್ರಿಯಲ್ಲಿ ಯಾವ ರೀತಿ ಮಾನಿಟರ್ ಮಾಡ್ಬೋದು ಅನ್ನೋದನ್ನು ನನಗೆ ಕಳಿಸ್ಕೊಟ್ಟಿದ್ದಾರೆ. ಈ ವಿಡಿಯೋ ಅವರು ಮಾಡಿ ಕಳಿಸಿರೋದ್ರಿಂದ ಆಡಿಯೋಗೂ ವಿಡಿಯೋಗೂ ಟ್ಯಾಲಿ ಇಲ್ಲ.
ಮತ್ತೆ ಡಬ್ಬಿಂಗ್ ಮಾಡಿರೋದ್ರಿಂದ ಹೇಳಿಕೆಯಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಇದ್ದಾವೆ. ನೋಡಿ, ಇದು ಒಂದು ದೊಡ್ಡದಾಗಿರುವಂಥ ಕೆರೆ. ಆಗಲೇ ನೋಡಿದ್ದು ನೀವು, ರೀಸೆಂಟಾಗಿ ಡೆವಲಪ್ ಮಾಡಿರುವಂಥ ಕೆರೆ. ಸೊ ಆಲ್ ಓವರ್ ಈಗ ಐದು ಎಕರೆಗೂ ಡ್ರಿಪ್ ಇರಿಗೇಷನ್ಗೆ ಪೈಪ್ಲೈನ್ ಮಾಡಿದ್ದಾರೆ. ಇನ್ನು ಕೆಲವೊಂದಷ್ಟು ಕೆಲಸಗಳು ಬಾಕಿ ಇದ್ದಾವೆ, ಅದನ್ನೆಲ್ಲ ಮಾಡಿಕೊಡ್ತಾರೆ. ನಾನು ಆಗಲೇ ಹೇಳಿದಾಗೆ ರೋಡ್ ಕನೆಕ್ಟಿವಿಟಿ ನಿಮಗೆ ಒಂದು ಏಳ್ನೂರು ಮೀಟ್ರು ಮಣ್ಣು ರೋಡ್ನಲ್ಲಿ ಬರಬೇಕಾಗುತ್ತೆ. ಮಿಕ್ಕಿದೆಲ್ಲ ಟಾರ್ ರೋಡ್ ಇದೆ. ಸೊ ನಿಯರೆಸ್ಟು ಹಳ್ಳಿಗೆ ಹೋಗಬೇಕು ಅಂತಂದ್ರೂ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಹೋಗಬೇಕಾಗುತ್ತೆ. ಸೊ ಇದಿಷ್ಟು ಈ ಜಾಗದ ಮಾಹಿತಿ. ಇನ್ನು ಯಾವುದೇ ಹೆಚ್ಚಿನ ಮಾಹಿತಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಹಂಚ್ಕೊಂಡಿರ್ತೀನಿ, ತಿಳ್ಕೊಳ್ಬೋದು. ಎವ್ರಿಥಿಂಗ್ ನಿಮಗೆ ಜಾಗದ ಎಲ್ಲ ಮಾಹಿತಿಯನ್ನು ಅದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಅದನ್ನು ಓದಿ. ಇನ್ನು ಯಾವುದೇ ಮಾಹಿತಿ ಬೇಕಿದ್ದರೆ ನೇರವಾಗಿ ನನಗೆ ಫೋನ್ ಮಾಡ್ಬೋದು, ಇಲ್ಲ ಫೋನ್ ಕನೆಕ್ಟ್ ಆಗಿಲ್ಲ ಅಂದರೆ ವಾಟ್ಸಪ್ ಕೂಡ ಮಾಡಬಹುದು. ಇನ್ ಕೇಸು ವಾಟ್ಸಪ್ ಇಲ್ಲ ಅಂದರೆ ಇಮೇಲ್ ಮಾಡ್ಬೋದು, ಇಮೇಲ್ ಇದ್ದೇ ಇರುತ್ತೆ, ವಾಟ್ಸಪ್ ಅಂತೂ ಇದ್ದೇ ಇರುತ್ತೆ. ಸೊ ನೋಡಿ, ಈಗ ವಿಡಿಯೋದಲ್ಲಿ ಕಾಣ್ತಾ ಇರೋದು ಈ ಹರಿಯುವ ನೀರಿನ ಜರಿ. ಅದನ್ನೇನು ನಾನು ಪ್ರಾರಂಭದಲ್ಲಿ ಹೇಳಿದೆ, ಇದು ವರ್ಷವಿಡೀ ನೀರಿರುತ್ತೆ. ಸೊ ಇದನ್ನು ಕಮರ್ಷಿಯಲ್ ಪರ್ಪಸ್ ಅಂತ ಹೇಳಿದೆ, ಹೋಮ್ ಸ್ಟೇ ಮಾಡ್ಬೋದು. ಹೋಮ್ ಸ್ಟೇ ಅಂದ ತಕ್ಷಣ ಕೆಲವರು ನೀವೆಲ್ಲ ಜಮೀನೆಲ್ಲ ಹಾಳು ಮಾಡಿ ಹೋಮ್ ಸ್ಟೇ ಮಾಡ್ತಾಯಿದ್ದೀರಿ ಅಂತ ರೀಸೆಂಟಾಗಿ ತುಂಬ ಜನ ಕಮೆಂಟ್ ಮಾಡಿದರು. ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀನಿ. ಹೋಮ್ ಸ್ಟೇ ಮಾಡ್ಬೋದು, ಹತ್ತಿರದಲ್ಲಿ ಟೂರಿಸಮ್ ಪ್ಲೇಸ್ ಇರೋದ್ರಿಂದ ಹೋಮ್ ಸ್ಟೇ ಮಾಡ್ಬೋದು ಅಂತ ಕಮೆಂಟ್ ಮಾಡಿದವರೇ ಫಸ್ಟ್ ಬಂದು ಬುಕ್ ಮಾಡಿ ಉಳ್ಕೊಳ್ತಾರೆ. ಸೊ ಇದೊಂದು ಚಿಕ್ಕದಾಗಿ ಒಂದು ಶೆಡ್ ಮಾಡಿದ್ದಾರೆ, ಅದರಲ್ಲಿ ಎಲ್ಲ ಕೃಷಿ ಯಂತ್ರೋಪಕರಣಗಳಿದ್ದಾವೆ, ಇದನ್ನೆಲ್ಲ ಸೇರಿಸಿ ಕೊಡ್ತಾರೆ ಅವರು. ಸೊ ಇದರ ಪ್ರೈಸು ಓನರ್ ಕಡೆಯಿಂದ ಆಫರ್ ಮಾಡ್ತಾ ಇರೋದು ಎಕರೆಗೆ ಮೂವತ್ತು ಲಕ್ಷ. ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನೇರವಾಗಿ ನನಗೆ ಫೋನ್ ಮಾಡಿ. Thank you, thank you for watching.